ತಾನೇ ರಿಲೀಸ್ ಮಾಡಿದ್ದಾರೆ ಟ್ರೈಲರ್ನ.
ಕೈ ಕೈ ಸರ್, ಈ ಕಡೆ ಕ್ಯಾಮ್ರಾ.
ಅದನ್ನ ರಾಜ್ಯದ ಮುಖ್ಯಮಂತ್ರಿಗಳೇ ಹೋಗಿದ್ದಾರೆ, ಮುಖ್ಯಮಂತ್ರಿಗಳ ಮುಖಾಂತರನೇ ಅಧಿಕೃತವಾಗಿ ಅದನ್ನ ರಿಲೀಸ್ ಮಾಡಿದ್ದಾರೆ.
ಸರ್, ಕೈ ಬರ್ತದೆ.
ಅದ್ರಲ್ಲಿ ಒಂದು ಡೈಲಾಗ್ ಬರ್ತದೆ, ಇವರೆಲ್ಲ ಹಾವುಗಳಿದ್ದಂಗೆ ವಿಷ ಇಲ್ಲದ ಹಾವುಗಳನ್ನು ಹಿಡೀರಿ, ವಿಷ ಇರುವಂತಹ ಹಾವುಗಳನ್ನು ಒಡೆಯಿರಿ. ಒಡೆಯಿರಿ ಅಂತ ಅಂದ್ರೆ ಏನೋದ್ರ ಅರ್ಥ ಸಾಯಿಸೋದಕ್ಕೆ ಪ್ರಚೋದನೆ ಕೊಟ್ಟಂಗೆ ಅಥವಾ ಪ್ರಾಣಿ ಹಿಂಸೆಗೆ ಪ್ರಚೋದನೆ ಕೊಟ್ಟಂಗೆ. ಮತ್ತೆ ಹಾವುಗಳನ್ನೆಲ್ಲ ಭಾರತೀಯ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಲ್ಲಿ is highly protected species ಅಂತ ಡಿಕ್ಲೇರ್ ಮಾಡಿರೋದ್ರಿಂದ, ಮತ್ತೆ ಹಾವುಗಳನ್ನ ಕೂಡ ನಮ್ಮ ಭಾರತ ದೇಶದಲ್ಲಿ ಬರೀ ಹಾವುಗಳನ್ನಾಗಿ ನೋಡೋದಿಲ್ಲ, ಅದು ಧಾರ್ಮಿಕವಾಗೂ ಕೂಡ ನಾವು ನೋಡ್ತೀವಿ. ವಿಷ ಇರೋ ಹಾವುಗಳನ್ನೆಲ್ಲ is highly protected species ಅಂತ Government of India two thousand twenty one ಅಲ್ಲಿ ಅಮೆಂಡ್ಮೆಂಟ್ ಅಲ್ಲೇ ಹೇಳಿದ್ದಾರೆ. All venomous snakes is protected in schedule one. ಈ ತರ ಹಾವುಗಳನ್ನೆಲ್ಲ ಒಡೀರಿ ಅನ್ನೋದು ಮತ್ತೆ ಅಭಿಮಾನಿಗಳಿಗೆ ಮತ್ತೆ ಅವ್ರನ್ನ ಫಾಲೋವರ್ಸ್ಗೆ ಮತ್ತೆ ಅಭಿಮಾನಿಗಳಿಗೆ ಏನಾಗ್ತದೆ ಅಂತ ಹೇಳಿದ್ರೆ, ಆ ಡೈಲಾಗ್ ನಿಂದ ಒಡೆಯೋದಕ್ಕೆ ಮತ್ತೆ ಅದನ್ನ ಹಿಂಸೆ ಕೊಡೋದಕ್ಕೆ ಪ್ರಚೋದನೆ ಕೊಟ್ಟಂತಹ ಹೇಳಿಕೆ ಆಗ್ತದೆ. ಇದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಂತ ಮಿನಿಸ್ಟರ್ಗಳಿಗೆ ಮತ್ತೆ ಫಿಲಿಂ ಚೇಂಬರ್ನವ್ರಿಗೆಲ್ಲ ರಾತ್ರಿನೇ ನಾವು ವನ್ಯಜೀವಿ ಸಂರಕ್ಷಣಾ ಒಕ್ಕೂಟದ ಪರವಾಗಿ ದೂರು ದಾಖಲಿಸಿದೀವಿ. ಈ ತಕ್ಷಣವೇ ಅದಕ್ಕೆ ನೀಡಿರುವಂತಹ ಫಿಲಿಂ ಚೇಂಬರ್ ಸರ್ಟಿಫಿಕೇಟ್ ಏನ್ ಕೊಟ್ಟಿದ್ದಾರೆ ಸೆನ್ಸರ್ ಬೋರ್ಡ್ನವರು, ಆ ಸೆನ್ಸರ್ ಅಲ್ಲಿ ಈ ಡೈಲಾಗ್ ನ ರದ್ದುಪಡಿಸಿ ಅಂತ ನಾವು ದೂರು ಕೊಟ್ಟಿದ್ದೀವಿ.
ಸರ್, ಈಗ ರಿಲೀಸ್ ಮಾಡಿದಂತವ್ರು ಎಲ್ಲರೂ ಕೂಡ ಭಾಗಿದಾರರೇ ಆಗ್ತಾರೆ. ಸಿ ಎಂ ವಿರುದ್ಧನೂ ದೂರು ಕೊಡ್ತೀರಾ?
ಸರ್, ಖಂಡಿತ ಇದು ರಿಲೀಸ್ ಯಾರ್ಯಾರು ಓಪನ್ ಮಾಡಿದ್ದಾರೆ ಅನ್ನೋದಕ್ಕಿಂತ ಸೆನ್ಸರ್ ಮಂಡಳಿಗೆ ಇದ್ರ ಬಗ್ಗೆ ಅರಿವಿರಬೇಕಾಗಿತ್ತು. ಸೆನ್ಸರ್ ಮಂಡಳಿ ಒಂದು ಪ್ರಾಣಿಗಳ ಬಗ್ಗೆ ಅಥವಾ ಪ್ರಚೋದನೆ ಇವಾಗ ಆಲ್ರೆಡಿ ನಶಿಸಿ ಹೋಗ್ತಾ ಇರುವಂತಹ ಜೀವರಾಶಿಲಿ ಎಲ್ಲಾ ಅರಣ್ಯಗಳನ್ನ ಒತ್ತುವರಿ ಮಾಡಿ ಅಲ್ಪ ಸ್ವಲ್ಪ ಉಳಿದಿರೋದಕ್ಕೂ ಕೂಡ ನೀವು ಒಡೀರಿ ಒಡೀರಿ ಅನ್ನೋ ಪ್ರಚೋದನೆ ಪ್ರಾಣಿಗಳ ಮೇಲೆ ನೀವು ಹೇಳೋದಾದ್ರೆ ಅಭಿಮಾನಿಗಳು ಅದು ಫಾಲೋ ಫಾಲೋ ಮಾಡೋದ್ರಿಂದ ಅದು ಹೆಚ್ಚು ಪ್ರಾಣಿ ಹಿಂಸೆಗೆ ಅದು ಪ್ರಚೋದನೆ ಕೊಟ್ಟಂಗಾಗುತ್ತೆ.
ಭವ್ಯ.
ಅದು I P ಸಿಲೂ ಕೂಡ ಅದನ್ನ ಉಲ್ಲಂಘನೆ, I P C ಕೂಡ ಉಲ್ಲಂಘನೆ ಆಗ್ತದೆ, ವೈಲ್ಡ್ ಪ್ರೊಟೆಕ್ಷನ್ ಆಕ್ಟ್ ಕೂಡ ಉಲ್ಲಂಘನೆ ಆಗ್ತದೆ, ಪ್ರಾಣಿ ಹಿಂಸೆ ತಡೆ ಕಾಯ್ದೆನೂ ಕೂಡ ಉಲ್ಲಂಘನೆ ಆಗ್ತದೆ.
ಸರ್, ಇಲ್ಲಿ ಖುದ್ದು ಸಿದ್ದರಾಮಯ್ಯನವರೇ ರಾಜ್ಯ ವನ್ಯ ಜೀವಿ ಸಂರಕ್ಷಣಾ ಮಂಡಳಿ ಅಧ್ಯಕ್ಷರು ಆಗಿರೋದ್ರಿಂದ ಅವ್ರ ಮೇಲೆ ಏನಾದ್ರು ದೂರು ಕೊಡ್ತೀರಾ ಅಂತ ಕೇಳ್ತೀವಿ.
ಸರ್, ನಾವು ರಾಜ್ಯಪಾಲರಿಗೂ ಕೂಡ ಮೇಲ್ ಹಾಕಿದೀವಿ.
ಅಲ್ಲಿ Katera cinema ಅಂತ ಮಾತಾಡಿದ್ದಾರೆ.
ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ಯದ ವನ್ಯಜೀವಿ ಮಂಡಳಿಯ ಅಧ್ಯಕ್ಷರು ಆಗಿರೋದ್ರಿಂದ ಅವರಿಗೆ ಅರಿವು ತಂದಿದಾರೋ ಇಲ್ವೋ ಅಂತ ಗೊತ್ತಿಲ್ಲ. ಕೆಲವು ಸತಿ ಫಿಲಿಂ ನ ಅವರು ಪೂರ್ತಿ ಅದನ್ನ ನೋಡಿದಾರೋ ಇಲ್ವೋ ಅಂತ ಗೊತ್ತಿಲ್ಲ. ಕೆಲವು ಸತಿ ಆ ಫಿಲಿಂ ತಂಡದವರು ಅದ್ರ ಬಗ್ಗೆ ಆ, ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ ಎಂಬ ಅನ್ನೋ ಬಗ್ಗೆನೂ ನಮಗೆ ಮಾಹಿತಿ ಇಲ್ಲ. ಬಟ್ ಆ ಕಾರ್ಯಕ್ರಮದಲ್ಲಿ ಏನಾಗಿದೆ ಮತ್ತೆ ಇವಾಗ ವಾಸ್ತುಸ್ಥಿತಿಯಲ್ಲಿ ಇವಾಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಏನ್ ಬರ್ತಾ ಇದೆ ಅದನ್ನು ಆಧರಿಸಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಈಗ ಕೊನೆಯದಾಗಿ ಸರ್, ನಿಮ್ಮ ಬೇಡಿಕೆ ಸರ್, ಮನವಿ ಸರ್.
ಈ ತಂಡದವರು, ಫಿಲಿಂ ತಂಡದವರು ಈ ಪದ ಏನಿದೆ, ಹಾವುಗಳನ್ನು ಹಿಡೀರಿ, ವಿಷ ಇರುವ ಹಾವನ್ನು ಒಡೀರಿ ಅನ್ನುವಂತಹ ಶಬ್ದಗಳನ್ನು ಕಟ್ ಮಾಡಬೇಕು. ಅದೇ ನಮ್ಮ ಆಗ್ರಹ.